ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ನಂದಿನಿ, Malenada Mallige Aduge ಚಾನಲ್ನಿಂದ. ಸ್ನೇಹಿತರೆ, ಇವತ್ತು ಮಟನ್ ಬಿರಿಯಾನಿ ಮಾಡ್ಕೊಳ್ಳೋದು ಹೇಗಂತೇಳಿ ನೋಡ್ಕೊಳ್ಳೋಣ. ಮೊದಲಿಗೆ ನಾನಿಲ್ಲಿ ಒಂದು ಈರುಳ್ಳಿ, ಒಂದು ಟೊಮೊಟೊ, ಒಂದು ಗೆಡ್ಡೆ ಬೆಳ್ಳುಳ್ಳಿ, 2 ಇಂಚು ಶುಂಠಿ ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಈ ಒಣಮೆಣಸಿನಕಾಯಿನ ನಾನು ನೀರಲ್ಲಿ ನೆನೆಸಿ ಇಟ್ಕೊಂಡಿದ್ದೀನಿ. ಒಗ್ಗರಣೆಗೆ 2 ಹಸಿರು ಮೆಣಸಿನಕಾಯಿ ಹಾಗೂ ಒಂದು 3 ಈರುಳ್ಳಿನ ತೊಗೊಂಡಿದ್ದೀನಿ. ಆ ನಂತರ 3 ಟೊಮೊಟೊ ಹಾಗೂ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ತೊಗೊಂಡಿದ್ದೀನಿ. ಕಸ್ತೂರಿ ಮೇಥಿ ತೊಗೊಂಡಿದ್ದೀನಿ ಒಂದು ಸ್ವಲ್ಪ. ಚಕ್ಕೆ, ಲವಂಗ, ಏಲಕ್ಕಿ, ಸೋಂಪು ಕಾಳು, ಕಲ್ಲುವು, ಮರಾಠೆ ಮೊಗ್ಗು, ಚಕ್ರ ಮೊಗ್ಗು ಮತ್ತು ಚಕ್ರ ಎಲೆನ ತೊಗೊಂಡಿದ್ದೀನಿ. ಸ್ನೇಹಿತರೆ, ಇಲ್ಲಿ ನಾನು ಅರ್ಧ kg mutton ಪೀಸ್ಗಳನ್ನ ತೊಗೊಂಡಿದ್ದೀನಿ. ಇದು ಎಳೆ ಮಟನ್ ಆಗಿದೆ, ಹಾಗಾಗ್ಬಿಟ್ಟು 2 ವಿಷಲ್ ಸಾಕಾಗತ್ತೆ. ಸ್ನೇಹಿತರೆ, ಇಲ್ಲಿ ನಾನು ಏನು ಖಾರಕ್ಕೆ ಅರಿಯೋದಕ್ಕೆ ತೊಗೊಂಡಿದ್ನೋ ಅದನ್ನು ಎಲ್ಲ ಹಾಕ್ಕೊಂಡು ಅರಿತಾ ಇದ್ದೀನಿ. ಇದನ್ನು ಹರ್ಕೊಂಡಾದಮೇಲೆ ನಾವು ಒಂದು 3 ಚಮಚ ಧನಿಯಾ ತೊಗೊಂಡು ಅದನ್ನು ಸ್ವಲ್ಪ ಬೆಚ್ಚಗೆ ಮಾಡಿಕೊಂಡು ಧನಿಯಾ, ಒಂದು 4 ಗೋಡಂಬಿ, ಆನಂತರ ಸ್ವಲ್ಪ ಗಸಗಸೆ ಹಾಕ್ಕೊಂಡು ಅದನ್ನು ಸಹ ನಾವು ಮಿಕ್ಸಿಗೆ ಹಾಕ್ಕೊಳ್ಳೋಣ. ಈಗ ಸ್ಟವ್ ಆನ್ ಮಾಡಿಕೊಂಡು ಒಂದು ಪ್ಯಾನ್ ಇಟ್ಕೊಂಡು ನಾನು ಕೊಬ್ಬರಿ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. 1 ಚಮಚ ತುಪ್ಪನ ಹಾಕ್ಕೊಳ್ತಾ ಇದ್ದೀನಿ. 1 ಚಮಚ ತುಪ್ಪ ಸಾಕಾಗತ್ತೆ. ಆ ನಂತರ ನಾನೇನು ತೊಗೊಂಡಿದ್ನೋ ಆ ಒಂದು ಮಸಾಲೆನ ಎಣ್ಣೆಗೆ ಹಾಕ್ತಾಯಿದ್ದೀನಿ. ಅದೊಂದು ಸ್ವಲ್ಪ ಫ್ರೈ ಆಗಬೇಕು. ಆ ನಂತರ ಕಸ್ತೂರಿ ಮೇಥಿ ಹಾಕ್ತಾಯಿದ್ದೇನೆ. ಸ್ವಲ್ಪ ಕೆಂಪಗೆ ಫ್ರೈ ಆಗಲಿ, ತುಂಬ ಕೆಂಪಾಗೋದು ಬೇಡ, ಯಾಕೆಂತಂದರೆ ಅದು ಇನ್ನೂ ಮಸಾಲೆ ಜೊತೆಲಿ ಇನ್ನೂ ಅದು ಫ್ರೈ ಆಗಬೇಕು. ಹಾಗಾಗಿ ಒಂದು ಸ್ವಲ್ಪ ಭಾಗ ಫ್ರೈ ಆದರೆ ಸಾಕಾಗತ್ತೆ. ನಂತರ ಈಗ ಹಸಿರು ಮೆಣಸಿನಕಾಯಿ, ಈರುಳ್ಳಿ ಏನು ತೊಗೊಂಡಿದ್ನೋ ಅದನ್ನ ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿ ಜಾಸ್ತಿ ಪ್ರಮಾಣದಲ್ಲಿ ತೊಗೋಬೇಕಾಗತ್ತೆ ಸ್ನೇಹಿತರೆ, ಒಂದು 3-4 ಆದರೂ ಈರುಳ್ಳಿ ಬೇಕಾಗತ್ತೆ. ಅಂದರೆ ಇದೊಂದು ಸ್ವಲ್ಪ ಫ್ರೈ ಆಗಲಿ. ಸ್ವಲ್ಪ ಅರಿಶಿಣ ಪುಡಿ ಹಾಕೋಣ. ನೋಡಿ, ಈಗ ಫ್ರೈ ಆಗಿದೆ. ಈಗ ಟೊಮೊಟೊನ ಹಾಕ್ಕೊಳ್ಳೋಣ. ಈ ಟೊಮೊಟೊನೂ ಸಹ ಅದ್ರ ಜೊತೆಗೆ ಸ್ವಲ್ಪ ಬಾಡಬೇಕು. ಬಾಡೋವರೆಗೂ ನಾವು ಹುರ್ಕೊಳ್ಳೋಣ. ಅದು ಹುರ್ಕೊಳ್ಬೇಕಾದ್ರೆ ಘಮ ಬರಬೇಕು. ಅದು ಒಳ್ಳೆ ಒಳ್ಳೆ ಘಮ ಬಂದಾಗ ಅದು ಆಗಿದೆ ಅಂತ ಅರ್ಥ. ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ. ಆಗ ಟೊಮೊಟೊ ಒಂದು ಸ್ವಲ್ಪ ಬೇಗನೆ ಫ್ರೈ ಆಗುತ್ತೆ. ಈಗ ಫ್ರೈ ಆಗಿದೆ. ಈಗ ನಾನು ಏನು ಮಟನ್ ಪೀಸ್ಗಳನ್ನ ತೊಗೊಂಡಿದ್ದೆ ಅರ್ಧ kg, ಅದನ್ನು ಹಾಕ್ಕೊಳ್ತಾ ಇದ್ದೇನೆ. ಅದು ಒಂದು ಸ್ವಲ್ಪ ಫ್ರೈ ಆಗಬೇಕು. ನಾನು ಮೊದಲೇ ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೇನೆ, ಹಾಗಾಗಿ ನಾನು ನಂತರ ನೋಡಿಕೊಂಡು ಉಪ್ಪು ಹಾಕ್ಕೊಳ್ತೇನೆ. ಫ್ರೈ ಆಗಲಿ. ಅದು ಫ್ರೈ ಆಗಿಬಿಟ್ಟು ಒಂದು ಸ್ವಲ್ಪ ನೀರು ಬಿಟ್ಕೋಬೇಕಾಗತ್ತೆ. ಅಲ್ಲಿವರೆಗೂ ಸ್ವಲ್ಪ ನಾವು ಅದನ್ನು ನೋಡಿ, ನೀರು ಬಿಟ್ಟಿದೆ, ಅಲ್ಲಿವರೆಗೂ ಫ್ರೈ ಮಾಡಬೇಕಾಗತ್ತೆ.
ನೀರು ಬಿಟ್ಟಿದೆ ಸ್ನೇಹಿತರೆ. ಈಗ ನಾವೇನು ಖಾರನ ರುಬ್ಬಿ ಇಟ್ಕೊಂಡಿದ್ವು ಅದನ್ನು ಹಾಕ್ಕೊಳ್ಳೋಣ. ಈಗ ಒಂದು ಸ್ವಲ್ಪ ಫ್ರೈ ಮಾಡೋಣ. ಒಂದು ಫ್ರೈ ಆಗಲಿ. ನಾವು ಅದನ್ನು ಖಾರನ ಎಷ್ಟು ಫ್ರೈ ಮಾಡ್ತೀವೋ ಅಷ್ಟು ಬಿರಿಯಾನಿ ಚೆನ್ನಾಗಿರುತ್ತೆ. ನಾವು ಖಾರನ ಎಣ್ಣೆ, ಈರುಳ್ಳಿ ಎಲ್ಲದರಲ್ಲೂ ಚೆನ್ನಾಗಿ ಕಂದಿಸ್ಬೇಕು. ಈಗ ನಾನು ಧನಿಯಾ ಮತ್ತು ಗೋಡಂಬಿ, ಗಸಗಸೆ ಏನು ಹುರ್ಕೊಂಡಿದ್ನೋ ಅದನ್ನು ಸಹ ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ನಾವೊಂದು ಸ್ವಲ್ಪ ಕೈ ಆಡೋಣ. ಅದೊಂದು ಸ್ವಲ್ಪ ಎಣ್ಣೆ ಎಲ್ಲ ಮೇಲೆ ಬರಬೇಕು, ಅಲ್ಲಿವರೆಗೂ ಅದನ್ನು ನಾವು ಕೈ ಆಡ್ತಾ ಇರಬೇಕು. ಈಗ ಒಂದು ಅರ್ಧ ಲೋಟ ಮೊಸರು ಹಾಕ್ಕೊಳ್ತಾ ಇದ್ದೀನಿ, ಯಾಕಂದರೆ ನೆಕ್ಸ್ಟ್ ಇನ್ನು ಅರ್ಧ ಲೋಟ ಮೊಸರು ನಾವು ಹಾಕ್ಕೋಬೇಕಾಗತ್ತೆ. ಹಾಗಾಗಿ ಈಗ ಅರ್ಧ ಲೋಟ ಮೊಸರನ್ನು ನಾನು ಹಾಕ್ಕೊಂಡು ಒಂದು ಸ್ವಲ್ಪ ಮಟನ್ ಬಿರಿಯಾನಿ ಪೌಡರನ್ನು ಹಾಕ್ಕೊಳ್ತಾ ಇದ್ದೇನೆ. ಇದು ಮನೆಯಲ್ಲೇ ಮಾಡಿರೋದು ಸ್ನೇಹಿತರೆ. ನಾನು ನೆಕ್ಸ್ಟ್ ನಿಮಗೆ ಹೇಳ್ಕೊಡ್ತೇನೆ ಅದು ಹೇಗೆ ಮಾಡೋದು ಅಂತೇಳಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳೋಣ. ಈಗ ಉಳಿದಂತಹ ಮೊಸರನ್ನು ಹಾಕ್ಕೊಳ್ಳೋಣ. ಉಳಿದಂತಹ ಕೊತ್ತಂಬರಿ ಸೊಪ್ಪು ಮೊಸರು ಹಾಕ್ಕೊಂಡಾಯಿತು. ಸ್ವಲ್ಪ ನಿಂಬೆಹಣ್ಣು ಹಿಂಡ್ಕೊಳ್ಳೋಣ. ನಿಂಬೆಹಣ್ಣು ಹಿಂಡ್ಕೊಂಡು ಇದನ್ನು 2 ವಿಷಲ್ ಹೊಡೆಸ್ಕೋಬೇಕಾಗುತ್ತೆ. ಎಳೆ ಮಟನ್ ಆಗಿರೋದ್ರಿಂದ 2 ವಿಷಲ್ ಹೊಡೆಸ್ಕೋಬೇಕಾಗುತ್ತೆ. ಬಲ್ತಿದ್ರೆ 3 ಅಂತೂ ಹೊಡೆಸ್ಕೊಳ್ಳೇಬೇಕಾಗುತ್ತೆ. ಆನಂತರ ನಾವು ಅದು ಅಕ್ಕಿ ಹಾಕೋಣ ಸ್ನೇಹಿತರೆ. ಈಗ ನೋಡಿ 2 ವಿಷಲ್ ಆಗಿದೆ. ಈಗ ಚೆನ್ನಾಗಿ ಎಲ್ಲ ತಿರುಗಿಸೋಣ. ಚೆನ್ನಾಗಿ ತಿರುಗಬೇಕದು. ಈಗ ಇನ್ನೊಂದು ಸ್ವಲ್ಪ ಮೊಸರನ್ನು ಹಾಕ್ಕೊಳ್ಳೋಣ. ಒಂದು ಲೋಟ ಮೊಸರಲ್ಲಿ ನಾನು 3 ಭಾಗವಾಗಿ ಹಾಕ್ಕೊಂಡಿದ್ದೀನಿ ಹಾಗೂ 3 ಭಾಗವಾಗಿ ಕೊತ್ತಂಬರಿ ಸೊಪ್ಪು ಪುದೀನಾನ ನಾನು ಹಾಕ್ಕೊಂಡಿದ್ದೀನಿ. 2 ಭಾಗವಾಗಿ ಮಟನ್ ಬಿರಿಯಾನಿ ಪೌಡ್ರನ್ನು ನಾನು ಹಾಕ್ಕೊಂಡಿದ್ದೀನಿ. ಈಗ ಅಕ್ಕಿ ಹಾಕ್ಕೊಳ್ಳೋಣ. ಅಕ್ಕಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಆಗಬೇಕದು, ತಳ ಹಿಡಿದಿರೋ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಂತರ ಅದೇನು ಬೌಲ್ನ ತೊಳೆದಿದ್ದೆ ನಾನು, ಖಾರ ಅರ್ದಿರೋ ಬೌಲ್ ಅದನ್ನು ತೊಳೆದ್ಬಿಟ್ಟು ನೀರು ಹಾಕಿದ್ದೀನಿ. ಈಗ ಕೊನೆಯದಾಗಿ ಒಂದು ಸ್ವಲ್ಪ ನಿಂಬೆಹಣ್ಣನ್ನು ಹಿಂಡಿಬಿಟ್ಟು ಚೆನ್ನಾಗಿ ಅದನ್ನು ತಿರುಗಿಸಿ, ಈಗ 2 ಲೋಟ ಅಕ್ಕಿಗೆ ನಾವು ಮೊದಲೇ ಒಂದು ಸ್ವಲ್ಪ ನೀರು ಹಾಕಿರೋದ್ರಿಂದ ನಾನಿಲ್ಲಿ 2 ಲೋಟ ನೀರನ್ನು ಹಾಕ್ತಾಯಿದ್ದೇನೆ. ನೋಡಿ ಸ್ನೇಹಿತರೆ, ನಾನು ಉಪ್ಪು ಸಹ ಮಿಕ್ಸ್ ಮಾಡಿದ್ದೇನೆ. ಸ್ವಲ್ಪ ಉಪ್ಪು ಮೊದಲು ಹಾಕ್ಕೊಂಡಿರೋದ್ರಿಂದ ಎರಡನೇ ಸಾರಿ ಉಪ್ಪು ಸ್ವಲ್ಪ ಹಾಕಿದ್ದೇನೆ. ಈಗ ಕೊನೆಯದಾಗಿ ಇನ್ನು ಸ್ವಲ್ಪ ಉಳಿದಿರೋ ನಿಂಬೆಹಣ್ಣನ್ನು ಹಿಂಡ್ಬಿಟ್ಟು ನಾವು ಕುಕ್ಕರ್ನ ಕ್ಲೋಸ್ ಮಾಡೋಣ. ಕ್ಲೋಸ್ ಮಾಡಿ 2 ವಿಷಲ್ ಹೊಡೆಸೋಣ. ಈಗ ನೋಡಿ ಸ್ನೇಹಿತರೆ, ನಾನು ಅದರದ್ದು ಮುಚ್ಚಳನ ತೆಗಿತಾ ಇದ್ದೇನೆ. ನೋಡಿ ಈಗ ಆಗಿದೆ. ಇದನ್ನೆಲ್ಲ ಚೆನ್ನಾಗಿ ಕೈ ಆಡೋಣ. ಚೆನ್ನಾಗಿ ಕೈ ಆಡಬೇಕು. ನೋಡಿ ಆಗಿದೆ. ಈಗ ನಾವು ಸರ್ವಿಂಗ್ ಬೌಲ್ಗೆ ಅದನ್ನು ಶಿಫ್ಟ್ ಮಾಡೋಣ. ತುಂಬ ರುಚಿಯಾಗಿರುತ್ತೆ ಸ್ನೇಹಿತರೆ. ಮನೆಯಲ್ಲಿ ಖಂಡಿತ ನೀವು ಮಾಡಿ. ಮಕ್ಕಳು ತಿಂತಾರೆ ಅಂತ ಅಂದರೆ ಸ್ವಲ್ಪ ಸ್ಪೈಸ್ ಕಡಿಮೆ ಮಾಡ್ಕೊಳ್ಳಿ, ಇಲ್ಲ ಬೇಡ ನಾವು ತಿಂತೀವಿ ಅಂತಂದರೆ ಸ್ವಲ್ಪ ಸ್ಪೈಸಿನ ಜಾಸ್ತಿ ಮಾಡ್ಕೊಳ್ಳಿ ಸ್ನೇಹಿತರೆ.
ನನ್ನ ಈ ಒಂದು ಮಟನ್ ಬಿರಿಯಾನಿ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ಸ್ನೇಹಿತರೆ. ಹಾಗೂ ನನ್ನ ಈ ಒಂದು ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ ಸ್ನೇಹಿತರೆ. ಈ ಸಬ್ಸ್ಕ್ರೈಬ್ ಆಗಿರುವಂತಹ ಎಲ್ಲ ಸ್ನೇಹಿತರಿಗೂ ಧನ್ಯವಾದಗಳು ಹಾಗೂ ಸಬ್ಸ್ಕ್ರೈಬ್ ಆಗಿ. Thank you ಸ್ನೇಹಿತರೆ.